ನಿಮ್ಮ ಹಾಂ ಹಾಂ ಅಮೀರ್ ಖಾನ್.
ಅಲ್ಲ ನೋಡಿ, ಅದು ಆ್ಯಕ್ಚುಲಿ ಅವ್ರದ್ದು ಎಷ್ಟು ದೊಡ್ಡ ಗುಣ ನೋಡಿ. ಇವಾಗ ಅಂತೀವಿ ನಾವು ಸಿನಿಮಾ ಅಂದ್ರೆ ಕಾಂಪಿಟೇಷನ್ನು, ಹೊರಗಡೆ ಇರೋ ಇಮೇಜೇ ಬೇರೆ.
ಹಾಂ, ಹೌದು. ಹಾಂ
ಆ ಹೀರೋ ಬಂದ್ರೆ ಇವನ್ ಇಷ್ಟು ಕೋಟಿ ಆಯ್ತು, ಅಷ್ಟು ಸಾವಿರ ಕೋಟಿ ಅಂದ್ರೆ ಇವನ್ ಕೆಳಗೆ ಬಿದ್ಬಿಟ್ಟ, ಅದೊಂದು ಟಾಕ್ ನಡೀತಾ ಇರುತ್ತೆ.
ಹಾಂ ಹಾಂ
ಮೇ ಬಿ ಅದು ಇರ್ಬೇಕು ಆಕ್ಚುಲಿ.
ಹಾಂ,
ಹೇಳಿ ಎಲ್ಲಾ ಮಸಾಲೆಗಳು ಇರ್ಬೇಕಲ್ಲ, ಸಿ ಅದೆಲ್ಲ ಇರುತ್ತೆ.
ಹೌದು ಸರ್, ಸಿನಿಮಾ ಅಂದರೆ ಹಾಂ
ಬಟ್ ನಿಜವಾಗ್ಲೂ ನೋಡಿದಾಗ ಒಬ್ಬ ಕಲಾವಿದ ಅವನು ಇನ್ನೊಬ್ಬ ಕಲಾವಿದ ಎಷ್ಟು ಇಷ್ಟಪಡ್ತಾನೆ
ಹಾಂ ಹಾಂ ಸೆಲ್ಫಿ ವಿಡಿಯೋಗಳು ಮಾಡಿ ಕಳಿಸ್ತಾರೆ ಅಂದ್ರೆ ಅಲ್ಲಿಂದ ಅದು ಒಂಥರ ನಮಗೂ ಖುಷಿ ಸರ್.
ನೋಡಿ. ಅದೇ ಹೇಳಿದ್ದು, ನಾವು ಕೇಳೋದಲ್ಲ, ನನಗೆ ಇದಾಯ್ತು ಮಾಡ್ತಾರೆ ಅವ್ರ ವಿಡಿಯೋ ಅಂತ ಪಟ್ ಅಂತ ಮಾಡಿ ನನಗೆ ಏನೋ ಇರೋ ಒಂದು ಇನ್ನೊಂದು 8 ದಿನದಲ್ಲಿ ಅದೆಂಥ ಒಂದು ಇದು ಕೊಡ್ತು ಅಂದ್ರೆ, ಸಿ ಅದು ಅದೃಷ್ಟ ಅಷ್ಟೇ.
ಹಾಂ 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 ಹ್ಞೂ ಹಾಂ,
ಅವ್ರಿಗೆ ಅನ್ಸಿರೋದಿದೆಯಲ್ಲ, ಆಮೇಲೆ ಅವಾಗ ಅನ್ಸೋದು ನೋಡಿ, ಯಾವ ಕಾಂಪಿಟೇಷನ್ ಇಲ್ಲಿ ಯಾವಿದು ಎಲ್ಲ ಅದು ಆಗ್ತಾ ಇದೆ.
ಹೌದು, ಏನಿಲ್ಲ, ಒಳ್ಳೆ ಸಿನಿಮಾ ಬಂತಂದ್ರೆ ಎಲ್ಲ ಸ್ವೀಕರಿಸ್ತಾರೆ.
ಎಲ್ರಿಗೂ ಇಷ್ಟ ಆಗತ್ತೆ.
ಹಾಂ
ನಿಮ್ಮ ಶತ್ರುನೇ ಒಳ್ಳೆ ಸಿನಿಮಾ ಮಾಡಿರ್ಲಿ, ನಿಮ್ಗೆ ಅನ್ಸ್ಬಿಡುತ್ತೆ, ಓ ಏನ್ ಮಾಡಿದ್ದೇನೆ, ನನ್ನ ಕೈಲಿ ಆಗ್ತಾ ಇಲ್ಲ, ಮಾಡ್ಬೇಕು ಅನ್ನೋದು ಒಂದು ಇನ್ಸ್ಪಿರೇಷನ್ ಬರುತ್ತೆ.
ಹಾಂ, ಹೌದು ಹೌದು sir.
See that is all about this field ಅಷ್ಟೇ, ಎನಿ ಫೀಲ್ಡ್ ಅಷ್ಟೇ, ಹಂಗೆ ಇರೋದು ಅದು.
ಓಕೆ, ಹಾಂ,
ಆ ಬಿಗಿನಿಂಗ್ ಆ ಜಲಸ್ ಬರುತ್ತೆ, ಅದು ಬರ್ಬೇಕು ಆಕ್ಚುಲಿ. ಬಂದಾಗಲೇ ನಿಮ್ಗೊಂದು ಸ್ಟಾರ್ಟ್ ಆಗೋದು.
ಖಂಡಿತ.
ಆಮೇಲೆ ಆಮೇಲೆ ಅನ್ಸೋಕ್ ಶುರು ಆಗೋದು, ಎಂತ ಗ್ರೇಟ್ ಅಯ್ಯ ಆ ಮನುಷ್ಯ, ಏನ್ ನಂದು ಏನ್ ಇಷ್ಟು ವರ್ಕನ್ನ ಹಿಂಗ್ ನೋಡಿದ್ರಲ್ವಾ ಅಂದ್ರೆ, ಏನಕ್ಕೆ ನೋಡಿರ್ತಾರೆ ಅಂದ್ರೆ ನೀವು ಎಬ್ಸೋದಕ್ಕೋಸ್ಕರ, ಏ ಎದಳೆ ಕುತ್ಕೊಂಡ್ಬಿಡ ಮಾಡು ಅಂತ.
ಹ್ಞೂ, ಹೌದು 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 ಸರ್. ನೀವು ಕಮೆಂಟ್ಗಳೆಲ್ಲ ಓದ್ತೀರಾ ಸರ್? ಈಗ ವಾರ್ನರ್ ವಿಡಿಯೋದೆಲ್ಲ ಓದಿದ್ದೀರಾ ಸರ್ ಕಮೆಂಟ್ಗಳು? The best ನಿಮ್ಗೆ, the best ನಮ್ಮ ಕನ್ನಡಿಗರು ಮಾಡಿರೋ ಯಾವ ಕಮೆಂಟ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳೋದು?
ಇಲ್ಲಮ್ಮ, ನಾನು ಕಮೆಂಟ್ಸ್ಗಿಂತ ಜಾಸ್ತಿ ಲೈಕ್ಸ್ ನೋಡ್ತೀನಿ ಆಕ್ಚುಲಿ. ಯಾಕಂದ್ರೆ ಅದರಲ್ಲಿ ಪ್ಯೂರ್ ಆಗಿ ಲೈಕ್ ಹೊಡೆದಿರ್ತಾರೆ ಆಕ್ಚುಲಿ ಇಷ್ಟ ಆದ್ರೆ.
<laughs> ಹಾಂ, ಓಕೆ,
ಸಿ ಒಂದು 5,000 ಲೈಕ್ಸ್ ಇರುತ್ತೆ, ಒಂದು 200 ಕಮೆಂಟ್ಸ್ ಇರುತ್ತೆ.
ಹಾಂ ಹಾಂ
ಸಿ ಕಮೆಂಟ್ಸ್ ಓದೋದು ತಪ್ಪು ಅಂತ ಹೇಳ್ತಿಲ್ಲ ಆಕ್ಚುಲಿ, ಬಟ್ ಅದ್ರಲ್ಲಿ ನೆಗೆಟಿವ್ ಪಾಸಿಟಿವ್ ಎಲ್ಲಾ ರೀತಿನೂ ಇರುತ್ತೆ.
ಹಾಂ ಹಾಂ, ಎರಡು. ಹಾಂ,
ಬಟ್ ನನಗೆ ಕಾಣಿಸೋದು ಅದು ಸ್ವಲ್ಪ ತಲೆ ಉಪಯೋಗಿಸಿ ಹೇಳಿರೋದು, ಇದು ತಲೆನೇ ಉಪಯೋಗಿಸಿದೆ ಪಟ್ಟಂತ ಒಂದು ನಿಜವಾದ ಒಂದು ಹಾರ್ಟ್ಲಿ ಹಿಂಗ್ ಹೊಡೆದಿರ್ತಾರಲ್ಲ ಹಾರ್ಟ್ಗೆ ಲೈಕ್ ಅಂತ.
ಹೌದು, ಹಾಂ, ಹೌದು sir.
See that is always important. Again ನೀವೇನ್ ನೋಡ್ತೀರಾ ಅಂತ, ನೀವು ಅದ್ರಲ್ಲಿ ಹುಡುಕಿ ನೆಗೆಟಿವ್ ಹುಡುಕಿ ಅದನ್ನ ಮತ್ತೆ ಇದು ಮಾಡ್ಬೋದು, ಏ ಏನ್ ಹಿಂಗೆ ಹೇಳಿದ ನೀವು ಅವು ಅಂತ.
ಹಾಂ ಹ್ಞೂ ಹಾಂ ಹಾಂ ಹ್ಞೂ,
ನಾನು ನೆಗೆಟಿವ್ ತಪ್ಪು ಅಂತ ಹೇಳ್ತಾ ಇಲ್ಲ, it is all up to you actually.
ಹೌದು, ಖಂಡಿತ ಸರ್. ನೀವು ನಾವು ವಾರ್ನರ್ ವಿಡಿಯೋ ನೋಡುವಾಗ ಗುರುಪ್ರಸಾದ್ ಅವ್ರು ಕಾಣಿಸ್ತಾರೆ. ಸೊ ಅವ್ರನ್ನ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ ನಿಜ ಹೇಳ್ಬೇಕಾದ್ರೆ ಅದೇ ಪಾಪ ಅನ್ಕೊಂಡಿರ್ಲಿಲ್ಲ ಈ ತರ ಅಂತ ಅವ್ರು.
ಹ್ಞೂ ಹ್ಞೂ, ಚೆನ್ನಾಗಿ ಮಾಡಿದ್ದಾರೆ.
ಯಾಕಂದ್ರೆ ಅಷ್ಟು ಸ್ಪಿರಿಟೆಡ್ ವ್ಯಕ್ತಿ ಆ ಮನುಷ್ಯ.
ಹಾಂ ಸರ್. ಹಾಂ
ಯಾವಾಗಲೂ ಕೂಡ ನಾವೆಲ್ಲ ಇಲ್ಲಿದ್ರೆ ಆ ಮನುಷ್ಯ ಯಾವಾಗಲೂ ಇಲ್ಲಿರೋರು, ಮಾತಾಗ್ಲಿ ಅವ್ರ ವಿಚಾರಗಳಾಗ್ಲಿ, ಯಾಕೆ ಆಗಲ್ಲ ಅಂತ ತೋರಿಸ್ತೀನಿ ನಾನು ಅಂತ.
ಹಾಂ ಹಾಂ ಹಾಂ,
ಅದು ಒಂಥರ ನಮ್ಮನ್ನು ಎಬ್ಸೋದು ಆ ಥರ.
ಅದು ಕಾಣಿಸ್ತಿದೆ ವಿಡಿಯೋದಲ್ಲಿ ನೋಡಿ ಸರ್ ಅದು.
ಆ ಥರ ಅವರು ನನಗೆ ಆ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ, ನಾನು ರಿಕ್ವೆಸ್ಟ್ ಮಾಡಿದ್ವಿ, ಯಾರು ಈ ತರ ಇದೆ, ಈ ತರ ಸ್ವಲ್ಪ ಹಿಂಗೆಲ್ಲ, ಏ ಬನ್ನಿ ಯಾವ ತರ ಡ್ರೆಸ್ ಹೇಳಿ ಹಾಕ್ತೀನಿ ನಾನು ಮಾಡ್ತೀನಿ ಅಂತ.
ಹ್ಞೂ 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 ಹಾಂ
ಆಮೇಲೆ ಅವ್ರಿಗೆ ಹಾಕಿ ನೋಡಿ ಇಷ್ಟು ಈ ತರ ಓಕೆ ಅಲ್ಲ ನಿಮ್ಗೆ, ಪಾಪ ಅದಕ್ಕೆ ಏನಾರ ಮೈಗೆಲ್ಲ ಎಲ್ಲ ಗಲೀಜ್ ಮಾಡ್ಬೇಕಾಗಿತ್ತು, ಪಾಪ ಹಾಕೊಂಡು ಕೂತಿರೋರು ಅವರು, ಪಾಪ ಕೂತ್ಕೊಂಡು ಬಂದು ಮಾಡಿದ್ರು.
ಹಾಂ ಹಾಂ ಹಾಂ
ಅವಾಗ ಅನ್ನಿಸ್ತು, ನಾನು ರಶಸ್ ನೋಡ್ತಿದ್ದಂಗೆ ಫೋನ್ ಮಾಡಿದೆ, ಏನ್ ಗುರು ಹೆಂಗ್ ಮಾಡಿದಿರ ನೀವು, ಆರ್ಟಿಸ್ಟ್ ಆಗಿ ತುಂಬಾ ಬ್ಯುಸಿ ಆಗ್ಬಿಡ್ತೀರಾ ನೀವು ಅಂತ.
ಹಾಂ,
ಬಟ್ ನೋಡಿ ಅದು ಆಕ್ಚುಲಿ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.